ಜೊತೆ ಜೊತೆಯಲಿ ಧಾರಾವಾಹಿ ಖ್ಯಾತಿಯ ನಟಿ Meghashetty ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಸೀರಿಯಲ್, ಸಿನಿಮಾಗಳ ನಂತರ ನಟಿ ಎಲ್ಲೋದ್ರು ಎನ್ನುವ ಹಲವರ ಪ್ರಶ್ನೆಗೆ ಇದೀಗ Meghashetty ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಕಿರುತೆರೆಗೆ Meghashetty ಮರಳಿದ್ದಾರೆ. ಆದರೆ ಈ ಬಾರಿ ನಟಿಯಾಗಿ ಅಲ್ಲ, ಬದಲಾಗಿ ನಿರ್ಮಾಪಕಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. Muddu sose ಹೊಸ ಧಾರಾವಾಹಿಗೆ ನಟಿ Meghashetty ಬಂಡವಾಳ ಹೂಡುತ್ತಿದ್ದಾರೆ. ಈ ಮೂಲಕ ಮತ್ತೆ ನಿರ್ಮಾಪಕಿ ಆಗಲಿರುವ ಸಿಹಿ ಸುದ್ದಿಯನ್ನು ಸ್ವತಃ Meghashetty ಅವರೇ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಂಚಿಕೊಂಡಿದ್ದಾರೆ. Muddu sose ಧಾರಾವಾಹಿ ಪ್ರೋಮೋವನ್ನು ಶೇರ್ ಮಾಡಿ, ಇದು ನಮ್ಮ ಪ್ರೊಡಕ್ಷನ್ನ ಧಾರಾವಾಹಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಎಂದು Meghashetty ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಈ ಮೂಲಕ ತಮ್ಮ ಅಭಿಮಾನಿಗಳಿಗೆ Meghashetty ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅಂದಹಾಗೆ Meghashetty ಅವರದ್ದು ಇದೇ ಮೊದಲಿನ ಧಾರಾವಾಹಿ ನಿರ್ಮಾಣ ಮಾಡುತ್ತಿರುವುದಲ್ಲ. ಈಗಾಗಲೇ ಪ್ರಸಾರವಾಗುತ್ತಿರುವ ಗೌರಿ ಶಂಕರ ಸೀರಿಯಲ್ಗೂ ಕೂಡ Meghashetty ಅವರೇ ನಿರ್ಮಾಪಕಿ. ಇನ್ನು ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಕೆಂಡಸಂಪಿಗೆ ಧಾರಾವಾಹಿಯನ್ನು ಕೂಡ ನಿರ್ಮಿಸಿದವರು Meghashetty. ಇದೀಗ Muddu sose ಪ್ರಾಜೆಕ್ಟ್ನ Meghashetty ಕೈಗೆತ್ತಿಕೊಂಡಿದ್ದಾರೆ. ಈ Muddu sose ಧಾರಾವಾಹಿಗೆ ನಾಯಕಿಯಾಗಿ ಪ್ರತಿಮಾ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ಅಂತರಪಟ ದೊರೆಸಾನಿ ಧಾರಾವಾಹಿಯಲ್ಲಿ ನಟಿಸಿದ್ದ ಪ್ರತಿಮಾ ಮುದ್ದು ಸೊಸೆಯಾಗಿ ಕಾಣಿಸಿಕೊಂಡಿದ್ದಾರೆ. ಬಿಡುಗಡೆಯಾಗಿರುವ ಪ್ರೋಮೋದಲ್ಲಿ ಸ್ಕೂಲ್ನಲ್ಲಿ ಮಕ್ಕಳು ಪರೀಕ್ಷೆಗೆ ಕುಳಿತಿರುತ್ತಾರೆ. ಈ ವೇಳೆ ಏನು ಬರೆಯುವುದು ಎಂದು ಇಬ್ಬರು ಮಕ್ಕಳು ಯೋಚಿಸುತ್ತಿರುತ್ತಾರೆ. ಇದೇ ವೇಳೆ ನಟಿ ಪ್ರತಿಮಾ ಅಡಿಷನಲ್ ಶೀಟ್ ಕೇಳುತ್ತಾಳೆ. ಈ ಪ್ರೋಮೋಗೆ ಸ್ಕೂಲ್ ಬೆಂಚ್ನಿಂದ ಹಸೆಮಣೆಗೆ ಬರುತ್ತಿದ್ದಾಳೆ ಮುದ್ದು ಸೊಸೆ ಎಂದು ಕ್ಯಾಪ್ಷನ್ ನೀಡಲಾಗಿದೆ. ಇನ್ನು ಮುದ್ದು ಸೊಸೆ ಪ್ರತಿಮಾಗೆ ನಾಯಕನಾಗಿ Bigg Boss runner up Thrivikram ಅವರು ಕಾಣಿಸಿಕೊಂಡಿದ್ದಾರೆ. ಪ್ರತಿಮಾ ಜೊತೆಗೆ ಪ್ರೋಮೋದಲ್ಲಿ Thrivikram ಅವರು ಕಾಣಿಸಿಕೊಂಡಾಗ ಕೆಲವರು. ನಟಿ ಪ್ರತಿಮಾಗೆ ವಿಕ್ಕಿ ಜೋಡಿಯಾಗಿ ಚೆನ್ನಾಗಿ ಕಾಣಿಸೋದಿಲ್ಲ. ಚಿಕ್ಕ ಹುಡುಗಿಯನ್ನು ವಿಕ್ಕಿಗೆ ಜೋಡಿ ಮಾಡ್ತಿದ್ದಾರಲ್ಲ. ವಿಕ್ಕಿಗೆ ಆ ಹೀರೋಯಿನ್ ತಂಗಿ ಇದ್ದಂಗೆ ಇದ್ದಾರೆ. ಪ್ರತಿಮಾ ಜಾಗಕ್ಕೆ ಭವ್ಯ ಗೌಡರನ್ನು ರೀಪ್ಲೇಸ್ ಮಾಡಿ. Thrivikram ಮತ್ತು ಭವ್ಯ ಒಳ್ಳೆ ಜೋಡಿ. ಹಾಗೆಯೇ ಇಬ್ಬರದ್ದು ಕೆಮಿಸ್ಟ್ರಿ ವರ್ಕೌಟ್ ಆಗುತ್ತೆ. ತ್ರಿವಿಕ್ರಮ್ಗೆ ಭವ್ಯ ಜೋಡಿ ಆದ್ರೆ Muddu sose ಪಕ್ಕಾ ಹಿಟ್ ಎಂದು ಕೆಲವರು ವಾದ ಮಾಡಿದ್ದಾರೆ. ಇನ್ನು ಕೆಲವರು ತ್ರಿವಿಕ್ರಮ್ಗೆ ಜೋಡಿಯಾಗಿ ಮೋಕ್ಷಿತಾ ಮುದ್ದು ಸೊಸೆಗೆ ನಟಿಯಾದ್ರೆ ಮಾತ್ರ ನಾವೆಲ್ಲ ಸೀರಿಯಲ್ ನೋಡೋದು ಎಂದಿದ್ದಾರೆ.